Reels ಎಲ್ಲಿ ನೋಡಿದರಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಇದರದ್ದೇ ಆರ್ಭಟ. ಇನ್ಸ್ಟಾ ತುಂಬಾ ಇಂತಹದ್ದೇ ಕೆಲಸಕ್ಕೆ ಬಾರದ ವಿಡಿಯೋಗಳು, ಯಾರೋ ಹಾಡಿದ ಹಾಡಿಗೆ ಲಿಪ್ಸಿಂಕ್ ಮಾಡುವುದು, ಮತ್ತೆ ಯಾವುದೂ ಸಿನಿಮಾ ಹಾಡಿಗೆ ತುಂಡುಡುಗೆ ತೊಟ್ಟು ಕುಣಿಯುವುದು, ಊಟ ಮಾಡುವುದು, ಇಲ್ಲಸಲ್ಲದ ವಿಡಿಯೋಗಳನ್ನು ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಬಸಿಯುವುದು. ಇದರಿಂದ ಯಾರಿಗೆ ಉಪಯೋಗ? ಸಮಾಜಕ್ಕೆ, ನಾಗರಿಕರಿಗೆ ಕೊಡುವ ಮೆಸೇಜ್ ಆದರೂ ಏನು? ಇನ್ನು ಕೆಲವರು ಕೆಲಸಕ್ಕೆ ಬಾರದ ಮೇಕಪ್ ಪ್ರಾಡಕ್ಟ್ಸ್ಗೆ ಪ್ರಮೋಷನ್ ಮಾಡುವುದು, ಇದರಿಂದ ಹಣ ಸಂಪಾದನೆ ಮಾಡುತ್ತಾರೆ. ಕೆಲವೊಂದು ಬೆಟ್ಟಿಂಗ್ ಆಪ್ಗಳಿಗೂ ಪ್ರಮೋಷನ್ ಮಾಡಿ ಲಕ್ಷ ಲಕ್ಷ ಸಂಪಾದನೆ ಮಾಡುವವರು ಇದ್ದಾರೆ. ಇದೆಲ್ಲ ಸಮಾಜಕ್ಕೆ ವಿರೋಧವಾದ ಕೆಲಸ. ತುಂಡುಡುಗೆ ಉಟ್ಟು ತಮ್ಮ ಅರೆಬರೆ ದೇಹವನ್ನು ಪ್ರದರ್ಶನ ಮಾಡುವ ಹುಡುಗಿಯರದ್ದು, ಕಾಮ ಪ್ರಚೋದನೆ ಮಾಡುವ ಕಾಯಕ, ಇಂಥವುಗಳನ್ನೇ ನೋಡಿ ಇವತ್ತಿಗೆ ಅತ್ಯಾಚಾರದಂತಹ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಇದರಿಂದ ಸಾಕಷ್ಟು ಅನಾಥಗಳಾಗಿರುವುದು ನಮ್ಮ ಕಣ್ಣ ಮುಂದಿದೆ. ಹೀಗೆ ಅರೆಬರೆ ಬೆತ್ತಲೆ ವಿಡಿಯೋಗಳ reels ಚಿತ್ರದುರ್ಗದ ರೇಣುಕಾ ಸ್ವಾಮಿ ಸೆಲೆಬ್ರಿಟಿಗಳಿಗೆ ಅಶ್ಲೀಲ ವಿಡಿಯೋ ಮತ್ತು ಮೆಸೇಜನ್ನು ಕಳಿಸಿ ಅದು ಅತಿರೇಕಕ್ಕೆ ಹೋಗಿ ಕೊಲೆಯಾಗಿ ಹೋದ. ಈ ಪ್ರಕರಣದಲ್ಲಿ ದರ್ಶನ್ ಸಮೇತ ಆತನ ಹಿಂಬಾಲಕರೆಲ್ಲ ಜೈಲು ಸೇರಿದ್ದಾಗಿದೆ. ಇಂತಹ ಅನಾಹುತಗಳು ಒಂದೆರಡಲ್ಲ, ಹೇಳುತ್ತಾ ಹೋದರೆ ಸಾಕಷ್ಟಿದೆ. ಅವುಗಳಲ್ಲಿ ಸಾಕಷ್ಟು ವೈರಲ್ ಆದ ವಿಡಿಯೋಗಳು. arun katare ಕೂಡ ಒಬ್ಬ. ಮೈಮೇಲೆ ಕೆಜಿಗಟ್ಟಲೆ ಚಿನ್ನ ಹಂಚಿ ಹರಡುವಷ್ಟು ಹಣ, ಅಕ್ಕಪಕ್ಕದಲ್ಲಿ ಬಿಕಿನಿ ತೊಟ್ಟ ಬಾಲೆಯರು, AK-47 ಗನ್ಗಳನ್ನು ಹಿಡಿದ ಬಾಡಿಗಾರ್ಡ್ಸ್ಗಳು, ಓಡಾಡಲಿಕ್ಕೆ ಐಷಾರಾಮಿ ಕಾರುಗಳು. ಅಬ್ಬಾ ಒಂದ ಎರಡ ಈತನ ಶೋಕಿಗಳು. AK-47 ಗನ್ಗಳನ್ನು ಹಿಡಿದ ಬಾಡಿಗಾರ್ಡ್ಗಳ ಜೊತೆ ಇರುವ ವಿಡಿಯೋಗಳನ್ನು ಇನ್ಸ್ಟಾಗ್ರಾಂನಲ್ಲಿ ಅಪ್ಲೋಡ್ ಮಾಡಿದ್ದಾನೆ. ಹೀಗಾಗಿ ಭಯೋತ್ಪಾದನೆ ಹೆಸರಲ್ಲಿ ಪ್ರಕರಣ ದಾಖಲಾಗಿದ್ದು ಸದ್ಯಕ್ಕೆ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾನೆ. ಅಂದಹಾಗೆ ಯಾರು ಈ arun katare? ಆ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ. arun katare ಅಲಿಯಾಸ್ ರಾಕಿ ಬಾಯ್ ಮೂಲತಃ ಚಿತ್ರದುರ್ಗದವನು. ಈತನ ರಂಗು ರಂಗಿನ ಬದುಕಿಗೆ ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ ಕೆಜಿಎಫ್ ಸಿನಿಮಾನೇ ಸ್ಫೂರ್ತಿಯಂತೆ. ಈತ ಹುಟ್ಟಿದ್ದು ಹುಬ್ಬಳ್ಳಿಯಲ್ಲಿ, ಬೆಳೆದಿದ್ದು ಚಿತ್ರದುರ್ಗದಲ್ಲಿ, ಸದ್ಯ ಇರುವುದು ಬೆಂಗಳೂರಿನ ಕೋರಮಂಗಲದಲ್ಲಿ. ಈತನ ಹಿನ್ನೆಲೆಯನ್ನು ಕಮ್ಮಿಯಲ್ಲ. ಈತನ ಅಣ್ಣ ಕಿರಣ್ನದ್ದು Katare Go Green bio diesel factory ಇದೆ. ಜೊತೆಗೀತ ವಾಟರ್ ಫ್ಯಾಕ್ಟರಿ ಇನ್ನೂ ಆರಂಭ ಮಾಡುತ್ತಲಿದ್ದಾನೆ. ಈತನ ತಂದೆ ಸಿನಿಮಾಗಳಿಗೆ ಫೈನಾನ್ಸ್ ಮಾಡುತ್ತಾರೆ. ಅವರ ಹೆಸರು ಕಿಶೋರ್ ಕಟಾರೆ. ಕನ್ನಡದ ದುರ್ಗದ ಹುಲಿ, ಯಜಮಾನ ಮುಂತಾದ ಹಲವು ಸಿನಿಮಾಗಳಿಗೆ ಫೈನಾನ್ಸ್ ಮಾಡಿದ್ದಾರಂತೆ. ಇವರ ಆಪ್ತ ನಿರ್ಮಾಪಕ ರೆಹಮಾನ್. ಹೀಗಾಗಿ ಇವರ ಸಿನಿಮಾಗಳಿಗೆಲ್ಲ ಫೈನಾನ್ಸ್ ಮಾಡಿದ್ದಾರಂತೆ. ಚಿತ್ರನಟ ದೊಡ್ಡಣ್ಣನವರ ಅಳಿಯ ವೀರೇಂದ್ರ ಪಪ್ಪಿ ಗೋವಾದಲ್ಲಿ ನಡೆಸುವ ಕ್ಯಾಸಿನೋಗಳನ್ನು ಅರುಣ್ ನೋಡಿಕೊಳ್ಳುತ್ತಾನಂತೆ. ಅಂದ ಹಾಗೆ ಈತನೇ ಯೂಟ್ಯೂಬ್ ಚಾನೆಲ್ ಸಂದರ್ಶನದಲ್ಲಿ ಹೇಳಿಕೊಂಡಿದ್ದಾನೆ. ವೀರೇಂದ್ರ ಪಪ್ಪಿಯದೇನು ಕಡಿಮೆ ಇತಿಹಾಸವಲ್ಲ. ಕ್ಯಾಸಿನೋ, ಮೀಟರ್ ಬಡ್ಡಿ ದಂಧೆಯಂತಹ ಹಲವು ಬಿಸಿನೆಸ್ಗಳು ಇವರಿಗಿದೆ. ರಾಜಕೀಯದಲ್ಲೂ ಗುರುತಿಸಿಕೊಂಡಿದ್ದು ಸದ್ಯಕ್ಕೆ ಜೆಡಿಎಸ್ನಿಂದ ಕಾಂಗ್ರೆಸ್ಗೆ ಪಲಾಯನ ಮಾಡಿದ್ದಾರೆ. ಕೆಲ ವರ್ಷಗಳ ಹಿಂದೆ ಲೋಕಾಯುಕ್ತರು ಈತನ ಮನೆಯ ಮೇಲೆ ದಾಳಿ ಮಾಡಿದಾಗ ಬಾತ್ರೂಮ್ನ ಗೋಡೆಯೊಳಗೆ ಚಿನ್ನದ ಇಟ್ಟಿಗೆಗಳು, ಕೋಟಿ ಕೋಟಿ ಹಣ ಸಿಕ್ಕಿತ್ತು.
ಸಾಕಷ್ಟು ಪ್ರಭಾವಿ ಹಣವಂತ ಪಪ್ಪಿಯ ಕೃಪಾಕಟಾಕ್ಷ arun katare ಮೇಲಿರುವುದರಿಂದ ಆತ ಕೂಡ ಮೆರೆಯುತ್ತಿದ್ದಾನೆ. ಅಂದಹಾಗೆ ಈತನಿಗೆ ಮದುವೆಯಾಗಿ ಹೆಂಡತಿ ಅಕಾಲಿಕ ಮರಣಕ್ಕೆ ತುತ್ತಾಗಿದ್ದಳು. ಆಗಿನಿಂದ ಈತ ಡಿಪ್ರೆಷನ್ನಲ್ಲಿದ್ದ. 2013ನೇ ಇಸವಿಯಿಂದಲೇ ಈತ ಯೂಟ್ಯೂಬ್ ಚಾನೆಲ್ ಶುರು ಮಾಡಿದ್ದ. ಇದೇ ರೀತಿಯ ಹುಚ್ಚಾಟ ಮಾಡಿಕೊಂಡು ಜೈಲಿಗೆ ಹೋಗಿ ಬಂದಿದ್ದ. ಅಲ್ಲಿನ ಕೈದಿಗಳು ಈತನಿಗೆ ರಾಕಿ ಬಾಯ್ ಅಂತ ಬಿರುದು ಕೊಟ್ಟಿದ್ದರು. ಒಂದು ಕಡೆ ಈತನ ವಿಡಿಯೋಗಳನ್ನು ನೋಡಿದರೆ ಈತ ಮಾನಸಿಕ ಅಸ್ವಸ್ಥನ ಅನ್ನಿಸುವುದು ಉಂಟು. ಹೆಂಡತಿ ತೀರಿಕೊಂಡ ಬಳಿಕ ಹೀಗೆಲ್ಲ ಆಡ್ತಾನೆ ಅಂತ ಆತನ ಹತ್ತಿರದಿಂದ ಬಲ್ಲವರು ಹೇಳುತ್ತಾರೆ. 64 ದಿನ ಜೈಲಿನಲ್ಲಿದ್ದು ಬಂದ ಅರುಣ್ ಮತ್ತೆ ತನ್ನ ಹುಚ್ಚಾಟದಿಂದ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾನೆ. ಸಂಕಷ್ಟಕ್ಕೆ ಸಿಲುಕಿದ್ದಾನೆ. ಯಾವ ರೀಲ್ಸ್ನ ವಿಡಿಯೋ ಮತ್ತು ಅಭಿಮಾನಿಗಳು ಕೂಡ ಈತನನ್ನು ಕಾಪಾಡಲು ಬರಲಿಲ್ಲ. reels ಎಲ್ಲಿ ನೋಡಿದರಲ್ಲಿ ಕರ್ನಾಟಕದ ಸೆಲೆಬ್ರಿಟಿಗಳಲ್ಲಿ sonu srinivas gowda, nivedita gowda, ಕಾವ್ಯಾ ಶಾ ಇವರದ್ದು ನಿಜಕ್ಕೂ ಕಾಮ ಪ್ರಚೋದನೆಯ ರೀಲ್ಸ್ಗಳು. ಕೆಲವೊಂದು ಪ್ರಾಡಕ್ಟ್ಗಳಿಗೆ ಪ್ರಮೋಷನ್ ಮಾಡುತ್ತಾರೆ. ಆದರೂ ಅದಕ್ಕಿಂತ ಹೆಚ್ಚಾಗಿ ತುಂಡುಡುಗೆ ತೊಟ್ಟು ಅಶ್ಲೀಲವಾಗಿ ಕುಣಿಯುವುದನ್ನೇ ಕಾಯಕ ಮಾಡಿಕೊಂಡಿದ್ದಾರೆ. ಇವರು ಈ ರೀತಿ ವರ್ತಿಸುವುದರಿಂದ ಸಮಾಜಕ್ಕೆ ಕೊಡುವ ಮೆಸೇಜಾದರೂ ಏನು? ಇದರಿಂದ ಯಾರಿಗೆ ಉಪಯೋಗ? ಇವರು ಹಾಕುವ ವಿಡಿಯೋಗಳನ್ನು ಯಾಕೆ ನೋಡಬೇಕು? ಪಡ್ಡೆ ಐಕಳು ಇವರ ಚಡ್ಡಿ ಡ್ಯಾನ್ಸು ನೋಡಿ ನಿದ್ದೆಗೆಟ್ಟು ಮಾಡಬಾರದ ಅಪರಾಧಗಳನ್ನು ಮಾಡುತ್ತಿದ್ದಾರೆ. ಇಡೀ ದೇಶದಲ್ಲಿಯೇ ಇಂತಹ ವಿಡಿಯೋಗಳನ್ನು ನೋಡಿ ಅತ್ಯಾಚಾರದಂತಹ ಪ್ರಕರಣಗಳಲ್ಲಿ ಕಾಣಿಸಿಕೊಳ್ಳುತ್ತಿರುವುದು ನಮ್ಮ ಕಣ್ಣ ಮುಂದೆ ಇದೆ. ಇನ್ನು sonu srinivas gowda ಇಡೀ ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ ಆದ ಹುಡುಗಿ. ಇವಳಿಗೆ ಸಿಕ್ಕಾಪಟ್ಟೆ ಫಾಲೋವರ್ಸ್ ಇದ್ದಾರೆ. ಇನ್ಸ್ಟಾಗ್ರಾಂನಿಂದಲೇ ತಿಂಗಳಿಗೆ ಲಕ್ಷಕ್ಕೂ ಹೆಚ್ಚು ಹಣ ಇವಳ ಅಕೌಂಟಿಗೆ ಹರಿದು ಬರುತ್ತದೆ. ಕೆಲವೊಂದು ಆಪ್ಗಳ ಪ್ರಮೋಷನ್ ಮಾಡುತ್ತಾಳೆ. ಆದ್ದರಿಂದ ಹಣ ಜೊತೆಗೆ ವಿದೇಶಿ ಪ್ರವಾಸದ ಅವಕಾಶಗಳು ಸಿಗುತ್ತವೆ. ಹೀಗೆ ದೇಶ ವಿದೇಶಗಳನ್ನು ಸುತ್ತಿಕೊಂಡು ಐಷಾರಾಮಿ ಜೀವನ ಮಾಡುತ್ತಿದ್ದಾಳೆ. ಇತ್ತೀಚೆಗೆ ಮಗುವನ್ನು ದತ್ತು ಪಡೆದಿದ್ದೇನೆ ಎಂದು ಸುಳ್ಳು ಹೇಳುತ್ತಾ ಅಪ್ರಾಪ್ತ ಬಾಲಕಿಯ ಫೋಟೋ ಮತ್ತು ವಿಡಿಯೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಳು. ಈ ಪ್ರಕರಣ ದೊಡ್ಡದಾಗಿ 5 ದಿನ ಪರಪ್ಪನ ಅಗ್ರಹಾರ ಜೈಲು ಸೇರಿ ಜಾಮೀನಿನ ಮೇಲೆ ಹೊರಬಂದಿದ್ದಾಳೆ. ಆದರೂ ಈಕೆಗೆ ಬುದ್ಧಿ ಮಾತ್ರ ಬಂದಿಲ್ಲ. ಮತ್ತದೇ ರೀತಿ ಹುಚ್ಚುಚ್ಚಾದ ರೀಲ್ಸ್ಗಳನ್ನು ಮಾಡುತ್ತಾ ಇನ್ಸ್ಟಾಗ್ರಾಂನಲ್ಲಿ ಹರಿಬಿಡುತ್ತಿದ್ದಾಳೆ. ಇನ್ಸ್ಟಾಗ್ರಾಂ ಪ್ರಿಯರ ಟೆಂಪರೇಚರ್ ಹೆಚ್ಚಿಸುತ್ತಿದ್ದಾಳೆ. ಸುಖ ಸುಮ್ಮನೆ ಹುಡುಗರನ್ನು ಮತ್ತು ಸಮಾಜವನ್ನು ಹಾಳು ಮಾಡುತ್ತಿದ್ದಾಳೆ. ಚಂದನ್ ಶೆಟ್ಟಿ nivedita gowda ಮದುವೆಯಾದಾಗ ಮೇಡ್ ಫಾರ್ ಈಚ್ ಅದರ್ ಅಂದರು. ಇಬ್ಬರು ಬಿಗ್ ಬಾಸ್ನಲ್ಲಿ ಮಿಂಚಿದರು. ಮೈಸೂರು ದಸರಾದಲ್ಲಿ ಚಂದನ್ ಶೆಟ್ಟಿ ನಿವೇದಿತಾ ಗೌಡಳಿಗೆ ಪ್ರಪೋಸ್ ಮಾಡಿದ ನಂತರ ಇಬ್ಬರ ಮನೆಯವರು ಒಪ್ಪಿ ಮದುವೆ ಕೂಡ ಆಯಿತು. reels ಮಾಡುತ್ತಾ ಕುಣಿಯುತ್ತಾ ಸಂಸಾರ ಮಾಡುವುದನ್ನೇ ಮರೆತು ಬಿಟ್ಟಳು. ನಿವೇದಿತಾಳ ಅತಿ ಹುಚ್ಚಾಟದಿಂದ ಚಂದನ್ ಬೇಸತ್ತು ಹೋದ. ನಿವೇದಿತಾಳ ವಿಡಿಯೋಗಳಿಗೆ ಬ್ಯಾಡ್ ಕಮೆಂಟ್ಸ್, ಅಶ್ಲೀಲ ಮೆಸೇಜುಗಳು ಬರತೊಡಗಿದವು. ಇದನ್ನೆಲ್ಲ ಕಂಡ ಚಂದನ್ ಇದೆಲ್ಲ ಬೇಡ ಅಂತ ಎಷ್ಟೇ ಬುದ್ಧಿ ಹೇಳಿದರೂ ಆಕೆ ಕಲಿಯಲಿಲ್ಲ. ಇಬ್ಬರ ಜಗಳ ಅತಿರೇಕಕ್ಕೆ ಹೋಗಿ ವಿಚ್ಛೇದನ ಪಡೆದುಕೊಂಡು ಬೇರೆಯಾಗಿದ್ದಾರೆ. ಅಲ್ಲಿ reels ಒಂದು ಸಂಸಾರವನ್ನೇ ಹಾಳು ಮಾಡಿತ್ತು. ಆದರೂ ಇವತ್ತಿಗೂ ಆಕೆ ಬುದ್ಧಿ ಕಲಿತಿಲ್ಲ. ಇಂದಿಗೂ ಅಪ್ಲೋಡ್ ಆಗುತ್ತಿವೆ ವಿಡಿಯೋಗಳು. ಇಂಥವರನ್ನೆಲ್ಲ ಯಾವ ದೊಡ್ಡ ಮನುಷ್ಯರು ಅಂತ ಬಿಗ್ ಬಾಸ್ಗೆ, ಮಾಧ್ಯಮಗಳಿಗೆ ಕರೆಸಿಕೊಂಡು ಇಂಟರ್ವ್ಯೂ ಮಾಡುತ್ತಾರೋ ಗೊತ್ತಿಲ್ಲ. ಇವರು ದೇಶಕ್ಕಾಗಿ, ಭಾಷೆಗಾಗಿ ಯಾವ ಹೋರಾಟ ಮಾಡಿದವರು? ಮೀಡಿಯಾಗಳಿಗೂ ಕೆಲಸ ಇಲ್ಲ ಅಂತ ಜನ ಕೂಡ ಉಗಿಯುತ್ತಿದ್ದಾರೆ.
sonu srinivas gowda, nivedita gowda ಸಾಲಿಗೆ ಈಗೊಬ್ಬ ನಟಿಯ ಸೇರ್ಪಡೆಯಾಗಿದೆ. ಹಿರಿಯ ನಟ ನಾಗೇಂದ್ರ ಶಾ ಮಗಳು ಕಾವ್ಯಾಶ. ಈಕೆ ನಟಿಯಾಗಿ ಸೀರಿಯಲ್ಗಳಲ್ಲಿ ನಟಿಸಿದ್ದಾಳೆ. ಆಂಕರ್ ಆಗಿ ಕೂಡ ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಕಾಣಿಸಿಕೊಳ್ಳುತ್ತಾಳೆ. ಈಕೆ ಆಗಾಗ ಬೆಂಗಳೂರಿನ ಪಬ್ಗಳಲ್ಲಿ ಕಾಣಿಸಿಕೊಳ್ಳುವುದುಂಟು. ಎಲ್ಲರಿಗಿಂತ ನಾನೇನು ಕಡಿಮೆ ಅಂತ ಡಬಲ್ ಮೀನಿಂಗ್ ಡೈಲಾಗ್ಗಳನ್ನು ಉದುರಿಸುವ ವಿಡಿಯೋಗಳನ್ನು ಮಾಡಿ ಇನ್ಸ್ಟಾಗ್ರಾಂಗೆ ಹರಿಬಿಡುತ್ತಾಳೆ. ಅಂತಹ ವಿಡಿಯೋ.